ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ ಏಳರಿಂದ ಎಂಟು ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ golden Ratan vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ, ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಾಂ, ಹೇಳಿ ಸರ್.
ಸರ್, ನಮಸ್ತೆ.
ಹಾಂ, ಹೇಳಿ.
ಸರ್, ನಮಗೊಂದು Maruti Suzuki Omni Van ಗಾಡಿ ಕಳಿಸ್ಕೊಡಿದ್ರಲ್ಲ ಸೇಲ್ಗಿದೆ ಅಂತ.
ಹಾಂ, ಇದೆ ಸರ್.
ಸರ್, ಡೀಟೇಲ್ಸ್ ಹೇಳಕ್ಕೆ ರೆಡಿ ಇದ್ದೀರಾ?
ಹಾಂ, ಹೇಳಿ.
ಏನೈತೆ ರೀ ಮಾಡಲು?
ಮಾಡು ಹತ್ತು ಹನ್ನೊಂದರ ಇದೆ.
ಎರಡು ಸಾವಿರದ ಹತ್ತು ಹನ್ನೊಂದು ಮಾಡಲ್ ಐತ್ರಿ?
ಹಾಂ.
ಓಕೆ, ತಾವು ಓನರ್ ಎಷ್ಟಾಗಿದ್ದೀರಿ ಸರ್ ಗಾಡಿಗೆ?
ನಾವು ಸೇರಿ ನಾಲ್ಕು ಇದ್ದೀವಿ. ತಗೊಳ್ಳೋರು ಐದು ಜನ ಆಯ್ತು.
ಓಕೆ, ಗಾಡಿ ತೊಗೊಳೋರು ಐದು ಓನರ್ ಆಗ್ತಾರೆ.
ಹಾಂ.
ರನ್ನಿಂಗ್ಲಿ ಎಷ್ಟು ಐತ್ರಿ ಸರ್ ಕಿಲೋಮೀಟ್ರು?
ಒಂದು ಲಕ್ಷ ಹೊಡೈತೆ.
ಸರ್, ಒಂದು ಲಕ್ಷ ಓಡಿರೋ ಜೆನ್ಯೂನ್ ರನ್ನಿಂಗ್ ಶೋರೂಮ್ ಕಡೆ ಐತ್ರಿ?
ಹೌದು, ಇದೆ.
ಓಕೆ, ಇನ್ನು ಟೈರ್ ಕಂಡೀಷನ್ ಆಗಿರ್ಬೋದು ಎಲ್ಲ ಯಾವ ಥರ ಐತ್ರಿ? ಫ್ರಂಟು ಬ್ಯಾಕ್ ಸೈಡ್ ಸ್ಟೆಪ್ನಿ ಐತೆ ಟೈರು?
ಎಲ್ಲ ಹೊಸದು. ಎಲ್ಲ ಹೊಸದು ಇದೆ, ಎಲ್ಲ ಹೊಸದು.
ಹೊಸ ಐತ್ರಿ?
ಹಾಂ, ಬ್ಯಾಟ್ರಿ ಎಲ್ಲ ಹೊಸದು.
ಓಕೆ, ಹೊಸ ಅಂದ್ರೆ ಒಂದು ತೊಂಬತ್ತು ಪರ್ಸೆಂಟ್ ತನಕ ಐತ್ರಿ?
ಹಾಂ, ಇದೆ ಇದೆ.
ಓಕೆ, ಇನ್ನು ಇಂಜನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ಲೈನಪ್ ಎಲ್ಲ ಯಾವ ಥರ ಇಟ್ಟಿದ್ದೀರಿ?
ಇಂಜಿನ್ ಕಂಡೀಷನ್ ಚೆನ್ನಾಗಿದೆ, ಬಾಡಿ ಎಲ್ಲ ಚೆನ್ನಾಗಿದೆ. ಸ್ವಲ್ಪ ಒಂದು ಸ್ವಲ್ಪ ಹಿಂದ್ಗಡೆ ಸ್ವಲ್ಪ ಡೆಂಟ್ ಆಗಿದೆ ಅಷ್ಟೇ.
ಹಿಂದ್ಗಡೆ ಡೆಂಟ್ ಆಗೈತ್ರಿ?
ಹಾಂ.
ಓಕೆ ಸರ್, ಇಂಜನ್ ಬಂದ್ಬಿಟ್ಟು ಸೀಲ್ಡ್ ಇಂಜನ್ ಆದರೆ ಏನು ಫುಲ್ ಗಾಡಿ ಕೆಲಸ ಮಾಡಿಸಿರಿ ಇಂಜನ್ದು?
ಹಾಂ, ಎಲ್ಲ ಫುಲ್ ಕೆಲಸ ಮಾಡ್ಸಿದ್ವಿ.
ಇಂಜನ್ ಕೆಲಸ ಮಾಡಿಸಿದಿರಿ?
ಹಾಂ ಹಾಂ.
ಓಕೆ ಸರ್, ಇವಾಗ ಗಾಡಿ ಆಕ್ಸಿಡೆಂಟ್ ಆಗೋದು, ಗಾಡಿ ಮೇಲೆ ಕೇಸಸ್ಸು, ಓವರ್ ಸಿಗ್ನಲ್ ಜಂಪು ಈ ಥರ ಏನಾದರೂ ಪ್ರಾಬ್ಲಮ್ ಐತ್ರಿ?
ಯಾವುದು ಯಾವುದಿಲ್ಲ sir.
Full clean and clear ಐತ್ರಿ?
ಹಾಂ, ಇದೆ.
ಓಕೆ, ಫೈವ್ ಸೀಟ್ರ್ ಬೇಕಲ್ಲ, ಸೆವೆನ್ ಪ್ಲಸ್ ಒನ್ ಏಟ್ ಸೀಟ್ರಾ?
Five seat.
Five seater ಐತ್ರಾ?
ಹಾಂ ಹಾಂ, ಫೈವ್ ಸೀಟ್ರ್ ಇದೆ.
ಓಕೆ, ಗಾಡಿ ಒಳಗೆ ಮ್ಯೂಸಿಕ್ ಸಿಸ್ಟಮ್ ಇದೆಯಾ?
ಇದೆ ಇದೆ, ಎಲ್ಲ ಇದೆ.
ಓಕೆ, ಪ್ಯೂರ್ ಪೆಟ್ರೋಲ್ ಮಾತ್ರ ಸರ್, ಏನು ಎಲ್ ಪಿ ಜಿ ಏನಾದರೂ ಇದೆಯಾ?
ಎಲ್ ಪಿ ಜಿ ಇದೆ, ಎಲ್ ಪಿ ಜಿ ಇದೆ.
ಆಯ್ತು ರೀ.
ಹಾಂ.
ಓಕೆ, ಇನ್ನು ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದ್ರೆ ಎಫ್ ಸಿ ಇನ್ಸೂರೆನ್ಸು ಎಲ್ಲಿ ತನಕ ರನ್ನಿಂಗ್ ಇಟ್ಟಿದ್ದೀರಿ?
ಇನ್ಸೂರೆನ್ಸು ಇನ್ನೂ ಒಂದು ವರ್ಷ ಐತೆ.
ಓಕೆ.
ಎಫ್ ಸಿ ಇಪ್ಪತ್ತೈದಕ್ಕೆ ಲಾಸ್ಟ್ ಆಗುತ್ತೆ, ಇಪ್ಪತ್ತಾರಕ್ಕೆ.
ಇಪ್ಪತ್ತಾರು ತನಕ ಎಫ್ ಸಿ ಐತ್ರಿ?
ಹಾಂ.
ಓಕೆ, ತಮ್ಮ ಕಡೆಯಿಂದ ಏನಾದರೂ ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿಸಿದ್ದೀರಾ?
ನಮ್ಮ ಕಡೆಯಿಂದ ಬಂಪರು.
ಹ್ಞೂ, ಬಂಪರ್ ಕ್ಯಾರಿಯರ್ ಐತ್ರಿ?
ಟಾಪ್. ಹಾಂ, ಬ್ಯಾಕ್ ಬಂಪರು, ಫ್ರಂಟು.
ಹ್ಞೂ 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 ಹ್ಞೂ
ಮತ್ತು ಕ್ಯಾರಿಯರ್ ಇದೆ.
ಓಕೆ ಸರ್, ಈ ಥರ ಎಕ್ಸ್ಟ್ರಾ ಫಿಟೆಡ್ ಮಾಡಿಸಿದ್ದಾರೆ ನಿಮ್ಮ ಕಡೆಯಿಂದ?
ಹಾಂ, ಹೌದು ಸರ್.
ಓಕೆ ಸರ್, ಇನ್ನು ಡೈರೆಕ್ಟ್ ರೇಟ್ ಅಂತ ವಿಷಯ ಬಂದಾಗ ಏನು ಕೋಟ್ ಮಾಡ್ತೀರಾ ಪ್ರೈಜು?
ನಾವು ಸರ್ ಎರಡು ಹತ್ತರಲ್ಲಿದ್ದೀವಿ.
ಎರಡು ಲಕ್ಷದ
ಹತ್ತು ಸಾವಿರ.
ಓಕೆ, ಮಾಡಲ್ ಬಂದುಬಿಟ್ಟು ಎರಡು ಸಾವಿರದ ಹತ್ತು ಹನ್ನೊಂದು ಮಾಡಲು, ತಾವು ಓನರ್ ನಾಲ್ಕು, ತೊಗೊಳೋರು ಐದು ಓನರ್ ಆಗ್ತಾರೆ.
ಹಾಂ. ಹಾಂ, ಆಯ್ತು.
ಓಕೆನಾ? ಇವಾಗ ಎರಡು ಲಕ್ಷದ ಹತ್ತು ಸಾವಿರ ಹೇಳೋದು.
ಹತ್ತು ಸಾವಿರ.
ಓಕೆ, ಇದರಲ್ಲಿ ನೆಗೆಸಿಬಲ್ ಏನು ಮಾಡ್ತೀರಾ?
ಬಂದರೆ ಒಂದು ಐದು ಹತ್ತು ಸಾವಿರ ಹೆಚ್ಚು ಕಮ್ಮಿ ಮಾಡ್ತೀವಿ.
ಅಂದರೆ ಎರಡು ಲಕ್ಷ ಕೊಡ್ತೀರಾ?
ಹಾಂ, ನಿಮ್ಮ ಕಡೆಯಿಂದ.
ಹ್ಞೂ, ಓಕೆ ಸರ್.
ಹಾಂ
ಯಾಕಂತಂದರೆ ನೋಡಿ ಸರ್, ಆದಷ್ಟು ನೋಡ್ಕೊಳೋ ಪ್ರಯತ್ನ ಮಾಡಿ. ನೀವು ರೇಟ್ ಹೇಳಿರೋದು ಎರಡು ಲಕ್ಷ ಹೇಳಿದರೆ, ಯಾಕೆ ಹೇಳಿದ ರೇಟಿಗೆ ಇವಾಗ ಹದಿಮೂರು ಹದಿನಾಲ್ಕು ಮಾಡಿದ್ರೆ ಬರ್ತೈತೆ ರೀ.
ಹಾಂ ಹಾಂ ಹೌದು ಹೌದು ಹೌದು.
ಹೌದಾ?
ಹಾಂ.
ಅದಕ್ಕೋಸ್ಕರ ನೀವು ಹೇಳಿದ ರೇಟು ತುಂಬ ಜಾಸ್ತಿ ಆಗುತ್ತೆ. ಬಂದವರು ಕಸ್ಟಮರ್ಗೆ ಆದಷ್ಟು ನೋಡ್ಕೊಳೋ ಪ್ರಯತ್ನ ಮಾಡಿ ಅಂತ ಹೇಳ್ತೀನಿ ನಮ್ಮ ಕಡೆಯಿಂದ.
ಸರಿ ಸರಿ, ಆಯ್ತು, ಮಾಡಿಕೊಡಿ ತಗೊಳ್ಳಿ ಅದರೊಳಗಡೆ.
ಮಾಡಿಕೊಡ್ತೀರಾ?
ಹಾಂ, ಮಾಡಿಕೊಡ್ತೀನಿ.
ಓಕೆ, ಗಾಡಿ ಇರೋಂಥ ಲೊಕೇಶನ್ ರೀ?
ಹಾಸನ್ ಟು ಆಲೂರು.
ಓಕೆ, ತಮ್ಮ ಕಾಂಟ್ಯಾಕ್ಟ್ ನಂಬರ್ ಇದೆ ಐತಲ್ಲ ರೀ?
ಹಾಂ.
ಓಕೆ, ಅಪ್ಡೇಟ್ ಮಾಡಿರ್ತೀನಿ ನೋಡಿ, ಬಂದವ್ರಿಗೆ ಆದಷ್ಟು ನೋಡ್ಕೊಳೋ ಪ್ರಯತ್ನ ಮಾಡಿ.
ಸರಿ. ಸರಿ, ಆಯಿತು.
Okay, thank you sir.
Okay.